ಸಾವಿರದ ಒಂಬೈನೂರ ಮೂರರಲ್ಲಿ ಬೆಂಗಾಲ್ನ ಲೆಫ್ಟಿನೆಂಟ್ ಗವರ್ನರ್ ಜೆ ಎ ಬೋರ್ಡಲಿನ್ ಅವರು ತಮ್ಮ ತಂಡದ ಜೊತೆ ಕೊನಾರ್ಕ್ ಸೂರ್ಯ ದೇವಾಲಯಕ್ಕೆ ಹೋಗಿದ್ದರು. ಈ ಮಂದಿರ ಸಾಧಾರಣವಾಗಿರಲಿಲ್ಲ. ಯಾಕಂದ್ರೆ ಅವರು ಈ ಸಮಯದಲ್ಲಿ ಎಂತಹ ದೃಶ್ಯವನ್ನು ನೋಡಿದ್ದರು ಎಂದರೆ, ಎಂಟುನೂರು ವರ್ಷ ಹಳೆಯ ಮಂದಿರದ ಬಾಗಿಲನ್ನು ಮುಚ್ಚಿ ಆ ಮಂದಿರದ ತುಂಬೆಲ್ಲ ಮರಳನ್ನು ಹಾಕಿ ಮುಚ್ಚುವಂತೆ ಆದೇಶ ಕೊಡುವ ಅನಿವಾರ್ಯ ಬಂದಿತ್ತು. ಇಂದು ನೂರ ಇಪ್ಪತ್ತ್ಮೂರು ವರ್ಷದ ಬಳಿಕವೂ ಈ ಮಂದಿರ ತನ್ನ ಗರ್ಭಗುಡಿಯಲ್ಲಿರುವ ರಹಸ್ಯವನ್ನು ಬಚ್ಚಿಟ್ಟುಕೊಂಡಿದೆ. ಆದರೆ ಪ್ರಶ್ನೆ ಹುಟ್ಟುತ್ತೆ, ಯಾಕೆ ಈ ರೀತಿ ಮಾಡಿದ್ರು? ಯೋಚನೆ ಮಾಡುವ ವಿಷಯ ಏನೆಂದರೆ, ಎಂಟುನೂರು ವರ್ಷಗಳ ಹಿಂದೆ ಯಾವುದೇ ಸಿಮೆಂಟ್ ಅಥವಾ ಆಧುನಿಕ ತಂತ್ರಜ್ಞಾನ ಇರಲಿಲ್ಲ. ಆದ್ರೂ ಈ ಕೊನಾರ್ಕ್ ಸೂರ್ಯ ಮಂದಿರದ ನಿರ್ಮಾಣ ಹೇಗೆ ಆಯಿತು? ಈ ಅದ್ಭುತ ಮಂದಿರದಲ್ಲಿ ಅತ್ಯಾಧುನಿಕ ಐರನ್ ಸಿಸ್ಟಮ್ ಲಾಕ್ ತಂತ್ರವನ್ನು ಬಳಸಿದ್ದರು. ಎಲ್ಲದಕ್ಕಿಂತ ಅಚ್ಚರಿಗೊಳಿಸುವ ದೃಶ್ಯ ಏನೆಂದರೆ, ಈ ಮಂದಿರದ ಚಕ್ರಗಳು ಸೂರ್ಯ ಹಾಗೂ ಚಂದ್ರನ ಬೆಳಕಿನ ಆಧಾರದ ಮೇಲೆ ಒಂದು ಪ್ರಾಚೀನ ಸಮಯದ ಯಂತ್ರದಂತೆ ಕೆಲಸ ಮಾಡುತ್ತಿದೆ. ಹಾಗೆ ಇಂದಿಗೂ ಸರಿಯಾದ ಸಮಯ ತೋರಿಸುತ್ತೆ. ಆದರೆ ಇದೆಲ್ಲದಕ್ಕಿಂತ ಅಚ್ಚರಿಗೊಳಿಸುವ ಮಾತೇನೆಂದರೆ, ಭಗವಂತ ಸೂರ್ಯದೇವನ ಮೂರ್ತಿ ಗಾಳಿಯಲ್ಲಿ ಯಾವುದೇ ಸಹಾಯವಿಲ್ಲದೆ ತೇಲುತ್ತದೆ. ಈ ಚಮತ್ಕಾರದ ತಂತ್ರಜ್ಞಾನ ಇಂದಿಗೂ ಮಾಡರ್ನ್ ಇಂಜಿನಿಯರಿಂಗ್ ಹಾಗೂ ವಿಜ್ಞಾನಿಗಳಿಗೆ ಒಗಟಾಗಿ ಉಳಿದಿದೆ. ಹಾಗೆಯೇ ಜೊತೆಗೆ ದೇವಾಲಯದ ಗರ್ಭಗುಡಿಯ ಮುಂಭಾಗದಲ್ಲಿ ಸ್ಥಾಪಿಸಲಾದ ಐವತ್ತೆರಡು ಟನ್ಗಳ ಬೃಹತ್ ಆಕಾರದ ಮ್ಯಾಗ್ನೆಟ್ ಈ ಚಮತ್ಕಾರವನ್ನು ಸಂಭವ ಮಾಡಿದೆ ಎಂದು ನಂಬುತ್ತಾರೆ. ಹಾಗಾದರೆ ಇದನ್ನು ಎಲ್ಲಿಂದ ತಂದಿದ್ರು? ಈಗ ಅದು ಎಲ್ಲಿದೆ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ಸರ್ಕಾರ ಈ ಮಂದಿರದ ಮರಳು ತೆಗೆಯಲು ಹಾಗೂ ಗರ್ಭಗುಡಿಯ ಬಾಗಿಲನ್ನು ತೆಗೆಯುವ ಯೋಜನೆ ಮಾಡಿದರು. ಆದರೆ ಇಂದಿಗೂ ಈ ಕೆಲಸ ಪೂರ್ತಿಯಾಗಿಲ್ಲ. ಪ್ರಶ್ನೆ ಏನೆಂದರೆ, ಗರ್ಭಗುಡಿಯ ಒಳಗೆ ಏನಾದರೂ ರಹಸ್ಯವನ್ನು ಮುಚ್ಚಿಟ್ಟಿದ್ದಾರಾ? ಅದು ಪ್ರಪಂಚದ ಎದುರು ಬರಬಾರದೆಂದು. ನಾವು ಎಂದು ತಿಳಿಯಬಹುದು ಈ ಭವ್ಯ ಸಂರಚನೆಯ ಒಳಗೆ ಏನಿದೆ ಎಂದು. ಈ ಎಲ್ಲ ರಹಸ್ಯಗಳಿಗೆ ಪ್ರಾಚೀನ ತಂತ್ರಜ್ಞಾನ, ಇತಿಹಾಸ ಹಾಗೂ ವಿಜ್ಞಾನದ ಆಧಾರದ ವಿಷಯಗಳನ್ನು ತಿಳಿಯಲು ನಮ್ಮ ಜೊತೆಯಲ್ಲೇ ಇರಿ. ಯಾಕಂದರೆ ಇದು ಕೇವಲ ಮಂದಿರ ಮಾತ್ರವಲ್ಲ, ಇದು ಪ್ರಾಚೀನ ಭಾರತದ ವಿಜ್ಞಾನ ಹಾಗೂ ಕಲೆಯ ಅದ್ಭುತ ಸಂಕೇತ. ಇದು ನಿಮ್ಮನ್ನು ಅಚ್ಚರಿಗೊಳಿಸಬಹುದು. ಒಡಿಶಾದಲ್ಲಿ ಪೂರಿ ಜಿಲ್ಲೆಯಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಚಂದ್ರಭಾಗ ನದಿಯ ದಡದಲ್ಲಿ ಸ್ಥಳವಿದೆ ಕೋನಾರ್ಕ್ ಸೂರ್ಯ ದೇವಾಲಯ. ಇದೊಂದು ಕೇವಲ ಮಂದಿರವಲ್ಲ, ಪ್ರಾಚೀನ ಭಾರತದ ಜ್ಞಾನ, ವಿಜ್ಞಾನ ಹಾಗೂ ಕಲೆಯ ಸಂಕೇತ. ಇಂದಿಗೂ ಪ್ರಪಂಚಕ್ಕೆ ಅಚ್ಚರಿಗೊಳಿಸುತ್ತಿದೆ. ಸೂರ್ಯದೇವನ ರಥದ ಆಕಾರದಲ್ಲಿ ನಿರ್ಮಿಸಿರುವ ಈ ಮಂದಿರ, ಇದರಲ್ಲಿ ಏಳು ಕುದುರೆಗಳು ಹಾಗೂ ಇಪ್ಪತ್ನಾಲ್ಕು ಚಕ್ರಗಳಿವೆ. ಕೇವಲ ಇದೊಂದು ವಾಸ್ತುಕಾಲದ ಚಮತ್ಕಾರವಲ್ಲ, ಭೂಗೋಳಿಕ ಲೆಕ್ಕಾಚಾರ ಮತ್ತು ಸಮಯದ ಸಂಕೇತವಾಗಿದೆ. ಇದರ ಐತಿಹಾಸಿಕ ಹಾಗೂ ಮಾನಸಿಕ ತಂತ್ರಜ್ಞಾನದ ಹಿನ್ನೆಲೆ ಯುನೆಸ್ಕೋನವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಶ್ವದ ಪಾರಂಪರಿಕ ರೂಪವೆಂದು ಘೋಷಣೆ ಕೊಟ್ಟರು. ಈ ದೇವಾಲಯ ಭಾರತದ ಶ್ರೀಮಂತ ಪರಂಪರೆ ಹಾಗೂ ಪ್ರಾಚೀನ ತಂತ್ರಜ್ಞಾನದ ವಿಶೇಷ ಸಂಕೇತವಾಗಿದೆ. ಈಗ ನಮ್ಮ ಎಲ್ಲರ ಮನದಲ್ಲಿ ಪ್ರಶ್ನೆ ಬಂದೇ ಬರುತ್ತೆ, ಇಂತಹ ಅದ್ಭುತ ಹಾಗೂ ಅಡ್ವಾನ್ಸ್ ದೇವಾಲಯವನ್ನು ಯಾರು ಕಟ್ಟಿಸಿದ್ದರು?
ಇದರ ಉತ್ತರ ತಿಳಿಯಬೇಕಂದ್ರೆ ನಾವು ಹೋಗಬೇಕು ದ್ವಾಪರ ಯುಗಕ್ಕೆ. ಅಲ್ಲಿ ಭಗವಂತ ಶ್ರೀ ಕೃಷ್ಣನ ಮಗ ಶ್ಯಾಮ್ಗೆ ಶಾಪ ಸಿಕ್ಕಿತ್ತು. ಇಲ್ಲಿಂದಲೇ ಸೂರ್ಯ ಮಂದಿರದ ನಿರ್ಮಾಣದ ಕತೆ ಶುರುವಾಗುತ್ತೆ. ಶ್ಯಾಮ್ ಭಗವಂತ ಶ್ರೀ ಕೃಷ್ಣ ಹಾಗೂ ಜಾಂಬವತಿಯ ಪುತ್ರನಾಗಿದ್ದ. ಇವನು ಅವನ ಅದ್ಭುತ ಸುಂದರತೆ ಹಾಗೂ ಆಕರ್ಷಣೆ ವ್ಯಕ್ತಿತ್ವಕ್ಕೆ ಪ್ರಸಿದ್ಧರಾಗಿದ್ದರು. ಆದರೆ ಇದೇ ಅವರ ಅತಿ ದೊಡ್ಡ ದುರ್ಬಲವಾಯಿತು. ಶ್ಯಾಮ್ನ ಅಹಂಕಾರ ಹೆಚ್ಚುತ್ತಾ ಇತ್ತು. ಅವನಿಗವನೇ ಎಲ್ಲರಿಗಿಂತ ಶ್ರೇಷ್ಠನೆಂದು ಭಾವಿಸಿದ್ದ. ನಾರದ ಮುನಿ ಯಾವಾಗಲೂ ದೇವತಾ ಹಾಗೂ ಮನುಷ್ಯರ ಮಧ್ಯದಲ್ಲಿ ಸಂದೇಶ ರವಾನಿಸುತ್ತಿದ್ದರು. ಅವರು ಶ್ಯಾಮ್ಗೆ ಪ್ರಚೋದಿಸಿ ಹೇಳಿದರು, ನಿನ್ನ ಸೌಂದರ್ಯವಂತೂ ಅತ್ಯಂತ ಆಕರ್ಷಕವಾಗಿದೆ. ನಿನ್ನ ಸೌಂದರ್ಯವನ್ನು ಗೋಪಿಕೆಯರ ಬಳಿ ಹೋಗಿ ತೋರಿಸುವುದಿಲ್ಲವೇ? ಶ್ಯಾಮ್ ಅಹಂಕಾರಕ್ಕೆ ಬಂದು ಗೋಪಿಕೆಯರ ಮಧ್ಯೆ ಹೋಗುತ್ತಾನೆ. ಇದರಿಂದ ಅವನ ತಂದೆಯಾದ ಭಗವಂತ ಶ್ರೀ ಕೃಷ್ಣನಿಗೆ ಸಹಿಸಲಾಗುವುದಿಲ್ಲ. ಭಗವಂತ ಶ್ರೀ ಕೃಷ್ಣನ ಶ್ಯಾಮ್ನ ಈ ಅನುಚಿತ ವ್ಯಕ್ತಿತ್ವದ ವರ್ತನೆ ನೋಡಿ ಕಠೋರವಾದ ಶಾಪ ಕೊಟ್ಟರು. ನಿನ್ನ ಈ ಸುಂದರ ಶರೀರ ಈಗಿಂದ ಕುಷ್ಠರೋಗದಿಂದ ಪೀಡಿತವಾಗಲಿ. ಶಾಪದ ಪರಿಣಾಮ ಅದೇ ತಕ್ಷಣವಾಯಿತು. ಶ್ಯಾಮ್ನ ಶರೀರ ವಿಕೃತವಾಯಿತು. ಅವನ ಶರೀರದಲ್ಲಿ ಭಯಂಕರ ಕೀವು ತುಂಬಿದ ಗುಳ್ಳೆಗಳು ಬಂದವು. ಶ್ಯಾಮ್ ಅವರ ಕಷ್ಟದಿಂದ ಮುಕ್ತಿಗೊಳ್ಳಲು ಬಹಳಷ್ಟು ಋಷಿಮುನಿಯರ ಹತ್ತಿರ ಹೋದರು. ಅಂತ್ಯದಲ್ಲಿ ಇವನ ಮಿಲನ ಮಹರ್ಷಿ ಕಟಕರ ಜೊತೆ ಆಯಿತು. ಮಹರ್ಷಿ ಅವರು ಶ್ಯಾಮ್ಗೆ ಹೇಳಿದರು, ನೀನು ಸೂರ್ಯದೇವನ ಕಠಿಣ ತಪಸ್ಸು ಮಾಡಬೇಕು. ಕೇವಲ ಸೂರ್ಯದೇವರಿಂದ ಮಾತ್ರ ಈ ರೋಗದಿಂದ ಮುಕ್ತಿಗೊಳಿಸಬಹುದು. ಮಹರ್ಷಿ ಕಟುಕನು ಶ್ಯಾಮ್ಗೆ ಚಂದ್ರಭಾಗ ನದಿಯ ತೀರದಲ್ಲಿ ಇದ್ದು ಹನ್ನೆರಡು ವರ್ಷ ಕಠಿಣ ತಪಸ್ಸು ಮಾಡುವ ಸಲಹೆ ಕೊಟ್ಟರು. ಶ್ಯಾಮ್ನು ಚಂದ್ರಭಾಗ ನದಿಯ ತೀರಕ್ಕೆ ಹೋಗಿ ತಪಸ್ಸನ್ನು ಶುರು ಮಾಡಿದರು. ಹನ್ನೆರಡು ವರ್ಷ ಕಾಲ ಅನ್ನ ನೀರು ತ್ಯಾಗ ಮಾಡಿ ಕಠಿಣ ತಪಸ್ಸು ಮಾಡಿದರು. ಬೆಳಗ್ಗೆ ರಾತ್ರಿ ಕೇವಲ ಸೂರ್ಯದೇವರ ತಪಸ್ಸು ಮಾಡುತ್ತಾ ಅವನ ಆತ್ಮವನ್ನು ತಪಸ್ಸಿನಲ್ಲಿ ತಲ್ಲೀನಗೊಳಿಸಿದ. ಶ್ಯಾಮ್ನ ಕಠೋರ ತಪಸ್ಸಿಗೆ ಸೂರ್ಯದೇವನು ಪ್ರಸನ್ನವಾದರು. ಸೂರ್ಯದೇವನು ದರ್ಶನ ಕೊಟ್ಟು, ಶ್ಯಾಮ್, ನಿನ್ನ ತಪಸ್ಸು ಸಫಲವಾಗಿದೆ. ನಿನಗೆ ರೋಗದಿಂದ ಮುಕ್ತಿಗೊಳಿಸಲು ಆಶೀರ್ವಾದ ಕೊಡುತ್ತೇನೆ. ನಿನ್ನ ಕುಷ್ಠರೋಗ ಸಮಾಪ್ತಿಯಾಗುತ್ತೆ. ನಿನ್ನ ಸೌಂದರ್ಯ ಹಾಗೂ ಆರೋಗ್ಯ ಪುನಃ ನಿನಗೆ ಸಿಗುತ್ತದೆ. ಸೂರ್ಯದೇವನ ಆಶೀರ್ವಾದದಿಂದ ಶ್ಯಾಮ್ನ ಕುಷ್ಠರೋಗ ಸಮಾಪ್ತಿ ಆಯಿತು. ಮೊದಲಿನ ತರ ಅವನು ಸೌಂದರ್ಯ ಹಾಗೂ ಆರೋಗ್ಯ ಪುನಃ ಬಂದಿತು. ಸೂರ್ಯದೇವನ ಆಶೀರ್ವಾದದಿಂದ ಮುಕ್ತಿ ಸಿಕ್ಕಿದ ನಂತರ ಶ್ಯಾಮ್ ಅವರು ಸಹಾಯವನ್ನು ವ್ಯಕ್ತಪಡಿಸಲು ಒಂದು ಭವ್ಯ ಮಂದಿರದ ಸ್ಥಾಪನೆ ಮಾಡುವ ಸಂಕಲ್ಪ ಕೈಗೊಂಡರು. ಅವರು ಅದೇ ಸ್ಥಳದಲ್ಲಿ ಎಲ್ಲಿ ಅವರು ತಪಸ್ಸು ಮಾಡಿದರೋ ಅಲ್ಲಿಯೇ ಸೂರ್ಯದೇವನಿಗೆ ಒಂದು ಮಂದಿರ ನಿರ್ಮಾಣ ಮಾಡಿಸಿದರು. ಈ ಪೌರಾಣಿಕ ಕಥೆಯ ಕಾರಣ ಈ ಸ್ಥಳಕ್ಕೆ ಕೋನಾರ್ಕ್ ಎನ್ನುವ ಹೆಸರು ಸಿಕ್ಕಿತು. ಕೋನ್ ಎಂದರೆ ಅರ್ಥ ದಿಕ್ಕು, ಅರ್ಕ ಅದರ ಅರ್ಥ ಸೂರ್ಯ. ಈ ಮಂದಿರ ಈ ರೀತಿ ಮಾಡಲಾಯಿತು. ಸೂರ್ಯನ ಕಿರಣಗಳು ನೇರವಾಗಿ ಮಂದಿರದ ಗರ್ಭಗುಡಿಯಲ್ಲಿ ಬೀಳುವ ರೀತಿ. ಸ್ನೇಹಿತರೆ, ನೀವು ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮಗೆ ಒಂದು ಸೆಕೆಂಡ್ನ ಕೆಲಸ, ಆದರೆ ಇದೇ ನಮಗೆ ಬಹಳಷ್ಟು ಉಪಯೋಗ ಮಾಡುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಹಾಗಾದರೆ ನಾವು ಇಂದು ನೋಡುತ್ತಿರುವ ದೇವಾಲಯ ಭಗವಂತ ಶ್ರೀ ಕೃಷ್ಣನ ಪುತ್ರ ಶ್ಯಾಮ್ ನಿರ್ಮಿಸಿರುವ ಸೂರ್ಯ ಮಂದಿರನ.
ಇಲ್ಲ ಸ್ನೇಹಿತರೆ, ಇತಿಹಾಸಕಾರರ ಪ್ರಕಾರ ನಾವು ನೋಡುತ್ತಿರುವ ಈ ಮಂದಿರ ನಾಲ್ಕು ಬಾರಿ ನಿರ್ಮಿಸಲಾಗಿದೆ. ಈಗಿನ ಕೋನಾರ್ಕ್ ಸೂರ್ಯ ಮಂದಿರ ಹದಿಮೂರನೇ ಶತಮಾನದಲ್ಲಿ ಗಾಂಗ್ ವಂಶದ ಪ್ರಥಮ ರಾಜ ನರಸಿಂಹದೇವ ಪ್ರಥಮ ಅವರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿತ್ತು. ಈ ಮಂದಿರ ಭಾರತೀಯ ವಾಸ್ತುಕಲಾ ಹಾಗೂ ಧಾರ್ಮಿಕ ಪರಂಪರೆಯ ಅದ್ಭುತ ಉದಾಹರಣೆಯಾಗಿದೆ. ಇದು ಸೂರ್ಯದೇವನಿಗಾಗಿ ನಿರ್ಮಿಸಲಾಗಿತ್ತು. ಕೊನಾರ್ಕ್ ಸೂರ್ಯ ಮಂದಿರದ ನಿರ್ಮಾಣದ ಹಿಂದೆ ಒಂದು ಮಹತ್ವಪೂರ್ವಕ ಪ್ರೇರಣೆಯ ಕಥೆ ಅಡಗಿದೆ. ಇದರ ಪ್ರೇರಣೆ ಇತ್ತು ರಾಜಮಾತಾ ಕಸ್ತೂರಿಬಾಯಿ ಅವರದ್ದು. ಕಸ್ತೂರಿ ದೇವಿಯು ತನ್ನ ಮಗ ಗಾಂಗ್ ವಂಶದ ಮಹಾನ್ ರಾಜ ನರಸಿಂಹದೇವ ಪ್ರಥಮನಿಗೆ ಒಂದು ವಿಶೇಷ ಸಂದೇಶ ಕೊಟ್ಟಿದ್ದರು. ಅವರು ನರಸಿಂಹ ದೇವನಿಗೆ ಹೇಳಿದರು, ನಿಮ್ಮ ತಂದೆ ಭಗವಂತ ಜಗನ್ನಾಥ್ ಮಂದಿರ ಮಾಡಿದ್ದರು, ಅದು ಇಂದಿಗೂ ಶಕ್ತಿ ಹಾಗೂ ಶ್ರದ್ಧೆಯ ಕೇಂದ್ರವಾಗಿದೆ. ಅವರು ಹೇಳಿದರು, ಸೂರ್ಯದೇವನಿಲ್ಲದೆ ಜೀವನದ ಕಲ್ಪನೆ ಕೂಡ ಮಾಡಲು ಸಾಧ್ಯವಿಲ್ಲ. ಒಂದು ಎಂತಹ ಭವ್ಯ ಮಂದಿರ ಮಾಡು ಎಂದರೆ ಸೂರ್ಯದೇವನ ಮಹಿಮೆಯನ್ನು ಯುಗ ಯುಗದಲ್ಲೂ ನೆನಪಿಸಿಕೊಳ್ಳಬೇಕು. ಹಾಗೆ ಗಾಂಗ್ ವಂಶದ ವೈಭವ ಹಾಗೂ ಶಕ್ತಿಯ ಪ್ರತೀಕವಾಗಲಿ. ಈ ಆಜ್ಞೆ ಕೇವಲ ಧಾರ್ಮಿಕತೆಯ ಪರಿಚಯವಾಗಿರಲಿಲ್ಲ, ಇದು ಗಾಂಗ್ ವಂಶದ ಶಕ್ತಿ, ವೈಭವ ಹಾಗೂ ಅವರ ಗೌರವದ ಸಂಕೇತವನ್ನು ಜಗತ್ತಿಗೆ ಪ್ರದರ್ಶನ ಮಾಡುವ ಸಂಕೇತವಾಗಿತ್ತು. ಇದೇ ಪ್ರೇರಣೆಯಿಂದ ನರಸಿಂಹದೇವ ಪ್ರಥಮನು ಕೊನಾರ್ಕ್ನಲ್ಲಿ ಸೂರ್ಯದೇವನ ಏಳು ಕುದುರೆ ಇರುವ ಪ್ರತೀಕವಾದ ರೂಪದಲ್ಲಿ ವಿಶಿಷ್ಟವಾದ ಹಾಗೂ ಪೌರಾಣಿಕತೆಯ ದೇವಾಲಯದ ನಿರ್ಮಾಣ ಮಾಡುವ ಸಂಕಲ್ಪ ತಾಂಡರು. ರಾಜನು ಅವರ ಮಂತ್ರಿಗೆ ಆದೇಶ ಕೊಟ್ಟರು, ಸೂರ್ಯದೇವನ ಮಂದಿರದ ನಿರ್ಮಾಣಕ್ಕೆ ಒಬ್ಬ ಶ್ರೇಷ್ಠ ವಾಸ್ತುಶಿಲ್ಪಿಯನ್ನು ಹುಡುಕಿ. ಮಂತ್ರಿಯು ಆ ಸಮಯದ ಮಹಾನ್ ಹಾಗೂ ಕುಶಲಕಾರಿ ಶಿಲ್ಪಕಾರ ಬಿಶು ಮಹಾರಾನ್ಗೆ ಈ ಕೆಲಸಕ್ಕೆ ಆರಿಸುತ್ತಾರೆ. ರಾಜನ ಆದೇಶದಂತೆ ಚಂದ್ರಭಾಗ ನದಿಯ ದಡದಲ್ಲಿ ಕೊನಾರ್ಕ್ ಸೂರ್ಯದೇವನ ಮಂದಿರದ ನಿರ್ಮಾಣ ಶುರುವಾಯಿತು. ಈ ಮಂದಿರದ ನಿರ್ಮಾಣ ಸಾವಿರದ ಇನ್ನೂರ ಮೂವತ್ತೆಂಟನೇ ಇಸವಿಯಿಂದ ಸಾವಿರದ ಇನ್ನೂರ ಅರವತ್ನಾಲ್ಕು ಇಸವಿಯ ಮಧ್ಯದಲ್ಲಿ ಆಗಿದೆ. ಮಂದಿರವನ್ನು ನಿರ್ಮಿಸಲು ಹನ್ನೆರಡು ವರ್ಷಗಳ ಕಾಲ ತಾಂಡರು. ಇದನ್ನು ಬರೋಬ್ಬರಿ ಸಾವಿರದ ಇನ್ನೂರು ವಾಸ್ತುಶಿಲ್ಪಸ್ಥರ ತಂಡದಿಂದ ತಮ್ಮ ಕಲೆ ಹಾಗೂ ಶ್ರಮದಿಂದ ಒಂದು ಅದ್ಭುತ ಸಂರಚನೆಯ ಆಕಾರ ಕೊಟ್ಟರು. ಬಿಶು ಮಹಾರಾಣರ ಕುಶಲತೆ ಹಾಗೂ ನಿಪುಣತೆ ಆ ಯುಗದ ಪ್ರಾಚೀನ ಇಂಜಿನಿಯರಿಂಗ್ನ ಜೀವಂತ ಸಾಕ್ಷಿಯಾಗಿದೆ. ಇವರು ಅವರ ತಂಡದ ಜೊತೆ ಸೇರಿ ಇದರ ನಿರ್ಮಾಣ ಕಲ್ಲುಗಳು ಹಾಗೂ ಇದನ್ನು ಜೋಡಿಸಲು ಐರನ್ ಪ್ಲೇಟ್ಸ್ ಕೂಡ ಉಪಯೋಗಿಸಿದ್ದಾರೆ. ಇದನ್ನು ನಾವು ಈಗಿನ ಸಮಯದಲ್ಲಿ ಐರನ್ ಲಾಕ್ ಸಿಸ್ಟಮ್ನ ಹೆಸರಿನಲ್ಲಿ ಕರೆಯುತ್ತೇವೆ. ಈ ತಂತ್ರಜ್ಞಾನ ಆ ಸಮಯದ ಉನ್ನತ ಜ್ಞಾನವನ್ನು ತೋರಿಸುತ್ತೆ. ಹಾಗೆ ಇದು ಸಾಬೀತು ಮಾಡುತ್ತೆ ನಮ್ಮ ಪೂರ್ವಜರು ತಂತ್ರಜ್ಞಾನದ ರೂಪದಲ್ಲಿ ಎಷ್ಟು ಮುಂದುವರೆದಿದ್ದರು. ಮಂದಿರ ನಿರ್ಮಾಣದ ಅಂತಿಮ ಹಂತದಲ್ಲಿ ಶಿಖರದ ಮೇಲೆ ಕಳಶದ ಸ್ಥಾಪನೆ ಮಾಡಬೇಕಿತ್ತು. ಆದರೆ ಕೆಲಸಗಾರರ ಪ್ರತಿಯೊಂದು ಪ್ರಯತ್ನ ಅಸಫಲವಾಯಿತು. ಇದನ್ನು ನೋಡಿ ರಾಜ ನರಸಿಂಹದೇವನು ಸಿಟ್ಟುಗೊಂಡರು. ಹಾಗೆ ಆದೇಶ ಕೊಟ್ಟರು, ಏನಾದರೂ ಸೂರ್ಯೋದಯದ ಮುಂಚೆನೇ ಶಿಖರದ ಮೇಲೆ ಕಲಶ ಸ್ಥಾಪನೆಯಾಗಲಿಲ್ಲ ಅಂದರೆ ಕಾರ್ಮಿಕರಿಗೆ ಮರಣದಂಡನೆ ಕೊಡಲಾಗುತ್ತೆ. ಇದನ್ನು ಕೇಳಿದ್ದೇ ನಿರ್ಮಾಣದ ಸ್ಥಳದಲ್ಲಿ ಎಲ್ಲರಿಗೂ ಭಯ ಹಾಗೂ ನಿರಾಸೆ ಮೌನ ಆವರಿಸಿತು. ಮುಖ್ಯ ಶಿಲ್ಪಕಲಾ ಬಿಶು ಮಹಾರಾಣಾಗೆ ಹೆಗಲ ಮೇಲೆ ದೊಡ್ಡ ಸಂಕಟ ಎದುರಾಯಿತು. ಇದೇ ಸಮಯದಲ್ಲಿ ಅವರ ಹನ್ನೆರಡು ವರ್ಷದ ಪುತ್ರ ಧರ್ಮಪಾದ ಅಲ್ಲಿಗೆ ಬರುತ್ತಾರೆ. ಅಲ್ಲಿ ಅವನು ನೋಡುತ್ತಾನೆ, ಪ್ರತಿಯೊಬ್ಬ ಕೆಲಸದವರು ಸಂಕಟದಲ್ಲಿ ಇರುತ್ತಾರೆ. ಅವರ ತಂದೆ ಚಿಂತೆಯಲ್ಲಿ ಮುಳುಗಿದ್ದರು. ಆಗ ಅವನ ತಂದೆಯ ಬಳಿ ಹೋಗಿ, ತಂದೆ, ನಾನು ಈ ಸಮಸ್ಯೆಗೆ ಪರಿಹಾರ ಕೊಡುತ್ತೇನೆ, ನೀವು ನನಗೆ ಅನುಮತಿ ಕೊಡುತ್ತೀರಾ? ಧರ್ಮಪಾದ ಚಿಕ್ಕವನಿಂದಲೇ ಅವರ ತಂದೆಯ ಶಿಲ್ಪಕಲೆ ನೋಡಿ ಬೆಳೆದಿದ್ದ. ರಾತ್ರಿಯ ಸಮಯದಲ್ಲಿ ಆತ್ಮವಿಶ್ವಾಸದಿಂದ ತುಂಬಿದ್ದ ಈ ಹನ್ನೆರಡು ವರ್ಷದ ಬಾಲಕ ನಿಧಾನವಾಗಿ ಮಂದಿರದ ಶಿಖರ ಏರಿದ. ಅವನ ಕುಶಲತೆಯಿಂದ, ಪೂರ್ತಿ ನಿಪುಣತೆಯಿಂದ ಕಳಸವನ್ನು ಸ್ಥಾಪನೆ ಮಾಡಿಬಿಟ್ಟ. ಈ ಕೆಲಸವನ್ನು ಅನುಭವದ ಶಿಲ್ಪಕಾರರಿಗೂ ಹನ್ನೆರಡು ವರ್ಷದಲ್ಲಿ ಮಾಡಲಾಗಿಲ್ಲ. ಹನ್ನೆರಡು ವರ್ಷದ ಧರ್ಮಪಾದನು ಕೇವಲ ಗಂಟೆಗಳಲ್ಲಿ ಮಾಡಿಬಿಟ್ಟ. ಆದರೆ ಈ ಸಫಲತೆ ಧರ್ಮಪಾದಗೆ ಚಿಂತೆಯಾಗಿ ಕಾಡಿತು. ಅವನಿಗೆ ಅನಿಸಿತ್ತು, ಯಾವಾಗ ರಾಜನಿಗೆ ತಿಳಿಯುತ್ತೆ ಈ ಕೆಲಸ ಒಬ್ಬ ಹನ್ನೆರಡು ವರ್ಷದ ಬಾಲಕ ಮಾಡಿದ್ದಾನೆ, ಹಾಗೆ ಬೇರೆ ಕೆಲಸದವರು ಅಯೋಗ್ಯರು ಎಂದು ಭಾವಿಸಿ ಶಿಕ್ಷೆ ಕೊಡಬಹುದು ಎಂದು ತನ್ನ ತಂದೆ ಹಾಗೂ ಕೆಲಸದವರ ಜೀವ ಉಳಿಸಲು ಧರ್ಮಪಾದನು ಮಂದಿರದ ಶಿಖರದಿಂದ ಚಂದ್ರಭಾಗ ನದಿಯಲ್ಲಿ ಹಾರಿ ಪ್ರಾಣತ್ಯಾಗ ಮಾಡುತ್ತಾನೆ. ಬೆಳಗ್ಗೆ ರಾಜನು ಮಂದಿರದ ಶಿಖರದ ಮೇಲೆ ಕಳಸದ ಸ್ಥಾಪನೆ ನೋಡುತ್ತಾನೆ. ಹಾಗೆ ಗಾಳಿಯಲ್ಲಿ ತೇಲುತ್ತಿರುವ ಸೂರ್ಯದೇವನ ಮೂರ್ತಿಯನ್ನು ನೋಡಿ ಅತ್ಯಂತ ಸಂತೋಷಪಟ್ಟನು. ಅವರು ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಮಾರ್ಗ ಸಪ್ತಮಿಯ ದಿನವನ್ನು ಆರಿಸುತ್ತಾನೆ. ಯಾವಾಗ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಸಂಪೂರ್ಣವಾಯಿತು, ಕೆಲವೊಂದು ರಹಸ್ಯಮಯ ಘಟನೆಗಳು ನಡೆಯಲು ಶುರುವಾಯಿತು. ಮೊದಲಿಗೆ ಮಂದಿರದ ಶಿಖರದ ಒಂದು ದೊಡ್ಡ ಮೂರ್ತಿ ಕೆಳಗೆ ಬಿತ್ತು. ನಂತರ ಮಂದಿರದ ಕಲ್ಲುಗಳು ಅಚಾನಕ್ಕಾಗಿ ಅದಾಗೆ ಬೀಳಲು ಆರಂಭಿಸಿತು. ಯಾವಾಗ ಮಹಾರಾಜ ನರಸಿಂಹದೇವನಿಗೆ ಗೊತ್ತಾಯಿತು ಈ ಮಂದಿರದ ನಿರ್ಮಾಣದ ಮೊದಲ ದಿನ ಒಂದು ಹನ್ನೆರಡು ವರ್ಷ ಬಾಲಕನ ಬಲಿದಾನದಿಂದ ಶುರುವಾಗಿದೆ, ಇದು ಅಶುಭ ಎಂದು ಭಾವಿಸಿ ಮಂದಿರದಲ್ಲಿ ಪೂಜೆ ಅರ್ಚನೆಯನ್ನು ನಿಲ್ಲಿಸಿದರು. ವರ್ಷಾನುಗಟ್ಟಲೆ ಈ ಮಂದಿರ ಖಾಲಿ ಬಿತ್ತು. ನಿಧಾನವಾಗಿ ಇದರ ಸುತ್ತಮುತ್ತ ಗಿಡ ಮರ ಪೊದೆಗಳು ಬೆಳೆಯಲು ಶುರುವಾಯಿತು. ಕೊನಾರ್ಕ್ ಸೂರ್ಯ ಮಂದಿರ ಹಿಂದಿನ ನೂರ ಇಪ್ಪತ್ತ್ಮೂರು ವರ್ಷಗಳಿಂದ ಮುಚ್ಚಲಾಗಿದೆ. ಆದರೆ ಪ್ರಶ್ನೆ ಹುಟ್ಟುತ್ತೆ, ಈ ಮಂದಿರವನ್ನು ಯಾರು ಮುಚ್ಚಿದರು, ಹಾಗೆ ಯಾಕೆ ಮುಚ್ಚಿದರು? ಸಾವಿರದ ಒಂಬೈನೂರ ಮೂರರಲ್ಲಿ ಭಾರತದಲ್ಲಿ ಆಂಗ್ಲರ ಆಡಳಿತವಿತ್ತು. ಇದೇ ಸಮಯದಲ್ಲಿ ಬಂಗಾಳದ lieutenant governor J A Bowdoin ಈ ಐತಿಹಾಸಿಕ ಮಂದಿರದ ಹತ್ತಿರ ಹೋಗುತ್ತಾನೆ. ಇವರು ಮಂದಿರದ ಸ್ಥಿತಿಯನ್ನು ನೋಡಿ ಅವನು ಅಂದುಕೊಂಡ ಈ ಭವ್ಯ ಸಂರಚನೆ ಬೇಗನೆ ಪೂರ್ತಿಯಾಗಿ ಬೀಳುತ್ತೆ, ಇದನ್ನು ಉಳಿಸಿಕೊಳ್ಳಲು ಒಂದು ಹೊಸದಾದ ಹೆಜ್ಜೆ ಇಟ್ಟ. ಮಂದಿರದ ಗರ್ಭಗುಡಿಯನ್ನು ಮರಳಿಂದ ಮುಚ್ಚಿಸಿದ. ಹಾಗೆ ಇದರ ಎಲ್ಲ ಬಾಗಿಲುಗಳನ್ನು ಮುಚ್ಚಿಸಿದ.
ಗವರ್ನರ್ ಅಂದುಕೊಂಡಿದ್ದರು ಮರಳು ಗರ್ಭಗುಡಿಯ ಒಳಗಿನ ಭಾರವನ್ನು ತಡೆಯಬಹುದೆಂದು, ಇದರಿಂದ ಈ ಸಂರಚನೆ ಸುರಕ್ಷಿತವಾಗಿರುತ್ತೆ. ಆ ಸಮಯದಲ್ಲಿ ಈ ನಿರ್ಧಾರ ಸರಿ ಅನಿಸುತ್ತೆ, ಯಾಕಂದ್ರೆ ಆಗಿನ ತಂತ್ರಜ್ಞಾನ ಅಷ್ಟು ಮುಂದುವರೆದಿರಲಿಲ್ಲ. ಆದರೆ ಈ ನಿರ್ಧಾರ ಎಷ್ಟು ಸರಿ ಎಂದು ಇವತ್ತಿಗೂ ಚರ್ಚೆಯ ವಿಷಯವಾಗಿದೆ. ಇತಿಹಾಸದಲ್ಲಂತೂ ಆಂಗ್ಲದವರಿಗೆ ಹೊಗಳಿಕೆಯೇ ಸಿಕ್ಕಿದೆ. ಈಗ ಈ ಪ್ರಶ್ನೆ ಹುಟ್ಟುತ್ತೆ, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರವೂ ಈ ದೇವಾಲಯದ ಬಾಗಿಲನ್ನು ತೆಗೆಯುವ ಪ್ರಯತ್ನ ಮಾಡಿಲ್ಲ. ಇಷ್ಟು ವರ್ಷದಲ್ಲಿ ಆಧುನಿಕ ತಂತ್ರಜ್ಞಾನ ಇದ್ದರೂ ಕೂಡ ಯಾಕೆ ಈ ಗರ್ಭಗುಡಿಗೆ ಹೋಗಲು ಸಾಧ್ಯವಾಗಿಲ್ಲ? ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಇಂಡಿಯಾ ಅವರಿಂದ ಒಂದು ಯೋಜನೆ ಶುರುವಾಯಿತು. ಈ ಪ್ರಾಚೀನ ಮಂದಿರದ ರಿನೋವೇಷನ್ ಹಾಗೂ ಇದರ ಒಳಗಿರುವ ಮರಳನ್ನು ತೆಗೆಯುವ ಕೆಲಸ ಶುರು ಮಾಡುತ್ತಾರೆ. ನಂಬಿಕೆ ಇದೆ, ಭಾರತ ಸರ್ಕಾರ ಆದಷ್ಟು ಬೇಗ ಈ ಮಂದಿರದ ಮರಳನ್ನು ತೆಗೆದು ರಿನೋವೇಷನ್ ಪೂರ್ತಿಗೊಳಿಸಿ ಮಂದಿರದ ಪುನಃ ಸ್ಥಾಪನೆ ಮಾಡುತ್ತಾರೆಂದು. ಆದರೆ ಸದ್ಯಕ್ಕೆ ನೀವು ಈ ಮಂದಿರ ನೋಡಲು ಹೋದರೆ ಕೇವಲ ಇದರ ಹೊರಗಿನ ಭಾಗದ ಅದ್ಭುತ ವಾಸ್ತುಶಿಲ್ಪಕಲಾ ಹಾಗೂ ಸೌಂದರ್ಯ ನೋಡಬಹುದು. ಗರ್ಭಗುಡಿ ಜನರಿಗೆ ನಿರ್ಬಂಧವಾಗಿದೆ. ಈಗ ತಿಳಿಯೋಣ ಕೊನಾರ್ಕ್ ಸೂರ್ಯ ಮಂದಿರದ ಅದ್ಭುತ ವಾಸ್ತುಕಲೆಯ ಬಗ್ಗೆ. ಈ ಮಂದಿರ ತನ್ನ ಭವ್ಯತೆ ಮತ್ತು ಮುಂದುವರಿದ ತಂತ್ರಜ್ಞಾನಗಳಿಗೆ ಹೆಸರುವಾಸಿಯಾಗಿದೆ. ಮಂದಿರದ ಐವತ್ತೆರಡು ಟನ್ನ ವಿಶಾಲವಾದ ಮ್ಯಾಗ್ನೆಟ್ ಪೂರ್ತಿ ಸಂರಚನೆಯ ಸಂತುಲನ ನೀಡುತ್ತಿತ್ತು. ಹಾಗೆ ಗರ್ಭಗುಡಿಯ ಭಗವಂತ ಸೂರ್ಯದೇವನ ಮೂರ್ತಿ ಗಾಳಿಯಲ್ಲಿ ತೇಲುತ್ತಿತ್ತು. ಇವತ್ತಿಗೂ ಇದೊಂದು ರಹಸ್ಯನೇ. ಇದರ ಜೊತೆಗೆ ದೇವಾಲಯದ ವಿಶಾಲವಾದ ಚಕ್ರಗಳು ಸೂರ್ಯದೇವನ ರಥದ ಪ್ರತೀಕವಾಗಿದೆ. ನೈಸರ್ಗಿಕ ಸೂರ್ಯ ಗಡಿಯಾರದಂತೆ ಕೆಲಸ ಮಾಡುತ್ತಿದೆ. ಇವತ್ತಿಗೂ ಸರಿಯಾದ ಸಮಯ ತೋರಿಸುತ್ತದೆ. ಇದು ಪ್ರಾಚೀನ ಭಾರತದ ಇಂಜಿನಿಯರಿಂಗ್ ಹಾಗೂ ಖಗೋಳಶಾಸ್ತ್ರದ ಅದ್ಭುತ ಉದಾಹರಣೆ. ಬನ್ನಿ ತಿಳಿಯೋಣ ಈ ರಹಸ್ಯಗಳ ಆಳವನ್ನು. ಕೊನಾರ್ಕ್ ಸೂರ್ಯ ಮಂದಿರದ ನಿರ್ಮಾಣ ಈ ಪ್ರಕಾರದಲ್ಲಿ ಮಾಡಲಾಗಿತ್ತು. ಸೂರ್ಯೋದಯದ ಮೊದಲ ಕಿರಣ ಸರಿಯಾಗಿ ಗರ್ಭಗುಡಿಯ ಒಳಗೆ ಸೂರ್ಯದೇವನ ಪ್ರತಿಮೆಯ ಮೇಲೆ ಬೀಳುತ್ತಿತ್ತು. ಈ ಅದ್ಭುತ ರಚನೆ ಸೂರ್ಯನ ವೇಗ ಹಾಗೂ ಚಂದ್ರನ ವೇಗ ಮತ್ತು ಭೂಮಿಯ ತಿರುವಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಲೆಕ್ಕ ಹಾಕಲಾಗಿದೆ. ಮಂದಿರವನ್ನು ಪ್ರಮುಖವಾಗಿ ಮರಳು, ಕಲ್ಲು ಹಾಗೂ ಗ್ರನೈಟ್ನಿಂದ ಮಾಡಲಾಗಿದೆ. ಇದು ನೈಸರ್ಗಿಕ ಆಪತ್ತುಗಳ ವಿರುದ್ಧ ಬಲಿಷ್ಠವಾಗಿತ್ತು. ಕೊನಾರ್ಕ್ ಸೂರ್ಯ ಮಂದಿರವನ್ನು ಭಗವಂತ ಸೂರ್ಯದೇವನ ರಥದಂತೆ ಮಾಡಲಾಗಿದೆ. ಇದು ಸೂರ್ಯದೇವನ ವೇಗ ಹಾಗೂ ಸಮಯದ ಪ್ರತೀಕವಾಗಿದೆ. ಹಿಂದೂ ವೈದಿಕ ಪರಂಪರೆಯಲ್ಲಿ ಸೂರ್ಯನನ್ನು ಪೂರ್ವದಲ್ಲಿ ಉದಯಿಸುವನು. ಈ ರಥವು ಏಳು ಕುದುರೆಗಳಿಂದ ಎಳೆಯುತ್ತಿದೆ. ಈ ಕುದುರೆಗಳು ಕಾಮನಬಿಲ್ಲಿನ ಏಳು ಬಣ್ಣಗಳನ್ನು ಪ್ರತಿನಿಧಿಸುತ್ತದೆ. ಆದರೆ ಕಾಲ ಮತ್ತು ಆಕ್ರಮಣಗಳಿಂದ ಇಂದು ಕೇವಲ ಒಂದು ಕುದುರೆ ಮಾತ್ರ ಉಳಿದಿದೆ. ಏಳು ಕುದುರೆಗಳು ವಾರದ ಏಳು ದಿನಗಳನ್ನು ಪ್ರತಿನಿಧಿಸುತ್ತದೆ. ಆದರೆ ಏಳು ಕುದುರೆಗಳಿಗೂ ಹಾಗೂ ವಾರದ ಏಳು ದಿನಗಳಿಗೂ ಯಾವುದೇ ಸಂಬಂಧವಿಲ್ಲ. ಹಾಗಾದರೆ ಸೂರ್ಯದೇವನ ರಥದಲ್ಲಿ ಏಳು ಕುದುರೆಗಳು ಯಾಕಿವೆ? ನೀವು ಕೊನಾರ್ಕ್ನ ಸ್ಥಳೀಯ ಹಿರಿಯರ ಜೊತೆ ಮಾತನಾಡಿದರೆ ಅವರು ಒಂದು ಆಸಕ್ತಿದಾಯಕ ವಿಚಾರವನ್ನು ಹಂಚಿಕೊಳ್ಳುತ್ತಾರೆ.
ಅವರು ಹೇಳುತ್ತಾರೆ, ಪ್ರತಿಯೊಂದು ಕುದುರೆಯು ಕಾಮನಬಿಲ್ಲಿನ ಬೇರೆ ಬೇರೆ ಬಣ್ಣಗಳಲ್ಲಿ ಬಣ್ಣಿಸಲಾಗಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಇಸಾಕ್ ನ್ಯೂಟನ್ ಸಾವಿರದ ಆರುನೂರ ಅರವತ್ತಾರರಲ್ಲಿ ಒಂದು ಸಂಶೋಧನೆ ಮಾಡಿದ್ದರು. ಸೂರ್ಯನ ಬೆಳಕು ಬಿಳಿ ಇಲ್ಲ, ಅದು ಏಳು ಬಣ್ಣಗಳಿಂದ ಕೂಡಿದೆ ಎಂದು. ಆದರೆ ದೇವಾಲಯ ನ್ಯೂಟನ್ನ ಥಿಯರಿಗೂ ನಾನೂರು ವರ್ಷಗಳ ಮುಂಚೆನೇ ನಿರ್ಮಿಸಲಾಗಿತ್ತು. ಹಾಗಾದರೆ ಪ್ರಾಚೀನ ವಾಸ್ತುಶಿಲ್ಪ ಕಲೆಗಾರರಿಗೆ ಹೇಗೆ ಗೊತ್ತಿತ್ತು ಸೂರ್ಯನ ಕಿರಣಗಳು ಏಳು ಬಣ್ಣಗಳಿಂದ ಕೂಡಿದೆ ಎಂದು? ಈ ಎಲ್ಲ ವಿಷಯಗಳನ್ನು ನಮ್ಮ ಇತಿಹಾಸಗಾರರು ಹಾಗೂ ಅದ್ಭುತ ವಿಚಾರಗಳನ್ನು ಪುಸ್ತಕದಲ್ಲಿ ಯಾಕೆ ಬರೆದಿಟ್ಟಿಲ್ಲ? ಒಂದಂತೂ ನಿಜ, ಈಗಿನ ಸಮಯದಲ್ಲಿ ಎಷ್ಟೆಲ್ಲ ವೈಜ್ಞಾನಿಕ ಮುಂದುವರೆದಿದ್ದರೂ ಇದೆಲ್ಲದರ ಮೂಲ ಭಾರತದಲ್ಲಿ ಒಂದಲ್ಲ ಒಂದು ಕಡೆ ಕೂಡಿದೆ. ಮಂದಿರದಲ್ಲಿ ಹನ್ನೆರಡು ಚಕ್ರಗಳಿವೆ. ಇದು ಹನ್ನೆರಡು ತಿಂಗಳನ್ನು ಉದ್ದೇಶಿಸುತ್ತದೆ. ಈ ಚಕ್ರವು ಸೂರ್ಯ ಗಡಿಯಾರದ ರೀತಿ ಪ್ರತಿಬಿಂಬಿಸುತ್ತದೆ. ಪ್ರತಿ ಚಕ್ರವು ಎಂಟು ಕಡ್ಡಿಗಳನ್ನು ಹೊಂದಿದೆ. ಹಾಗೆ ಎರಡು ಕಡ್ಡಿಗಳ ಮಧ್ಯದ ಸಮಯ ಮೂರು ಗಂಟೆಯಾಗಿದೆ. ಈ ಮಧ್ಯಂತರಗಳನ್ನು ಜೋಡಿಸಿದಾಗ ಇಪ್ಪತ್ನಾಲ್ಕು ಗಂಟೆಗಳು ಸಿಗುತ್ತದೆ. ಈ ಸೂರ್ಯ ಗಡಿಯಾರವನ್ನು ಆಂಟಿ ಕ್ಲಾಕ್ ವೈಸ್ ದಿಕ್ಕಿನಿಂದ ಓದುತ್ತಾರೆ. ಪ್ರತಿ ಮಧ್ಯಂತರ ತೊಂಬತ್ತು ನಿಮಿಷದಲ್ಲಿ ಮೂವತ್ತು ಸೆಟ್ಸ್ ಇದೆ. ಒಂದು ಸೆಟ್ಸ್ ಮೂರು ನಿಮಿಷದ ಸಮಯವಾಗಿದೆ. ನಿಮಗೇನಾದ್ರೂ ಸರಿಯಾದ ಸಮಯ ತಿಳಿಯಬೇಕಾದ್ರೆ ನೀವು ಚಕ್ರದ ಮಧ್ಯಭಾಗದಲ್ಲಿ ಬೆರಳು ಇಡಬೇಕು. ಬೆರಳಿನ ನೆರಳು ಎಲ್ಲಿ ಬೀಳುತ್ತದೆಯೋ ಅಲ್ಲಿ ಆಗಿನ ಸಮಯ ತೋರಿಸುತ್ತದೆ. ಈ ದೇವಾಲಯದ ಒಂದು ಅದ್ಭುತ ಸಂರಚನೆ ಎಂದರೆ ಮ್ಯಾಗ್ನೆಟ್ ಹಾಗೂ ಐರನ್ನ ತಂತ್ರಜ್ಞಾನ. ದೇವಾಲಯದ ಶಿಖರದ ಮೇಲೆ ಐವತ್ತೆರಡು ಟನ್ನ ಮ್ಯಾಗ್ನೆಟ್ ಕಲ್ಲನ್ನು ಇರಿಸಿದ್ದರು. ಹಾಗೆ ಕಲ್ಲುಗಳನ್ನು ಜೋಡಿಸಲು ಕಬ್ಬಿಣದ ಪ್ಲೇಟ್ಸ್ ನಲ್ಲಿ ಕೂಡಿಸಿದ್ದರು. ಇವತ್ತಿಗೆ ಇದನ್ನು ನಾವು ಐರನ್ ಲಾಕ್ ಸಿಸ್ಟಮ್ ಎಂದು ಕರೆಯುತ್ತೇವೆ. ಗೋಪುರದ ಮೇಲಿರುವ ಮ್ಯಾಗ್ನೆಟ್ ಹಾಗೂ ದೇವಾಲಯದ ಸುತ್ತಲಿರುವ ಕಬ್ಬಿಣದ ಪ್ಲೇಟ್ಸ್ ಜೊತೆಗೂಡಿ ಮಂದಿರವನ್ನು ಸ್ಥಿರವಾಗಿ ಸಂತುಲನದಲ್ಲಿಡುತ್ತಿತ್ತು. ಗರ್ಭಗುಡಿಯಲ್ಲಿರುವ ಎಂಟು ಲೋಹಗಳಿಂದ ಮಾಡಿರುವ ಸೂರ್ಯದೇವನ ವಿಗ್ರಹ ಗಾಳಿಯಲ್ಲಿ ತೇಲುತ್ತಿತ್ತು. ಈ ತಂತ್ರಜ್ಞಾನ ಪೌರಾಣಿಕ ವಿಜ್ಞಾನ ಹಾಗೂ ಕುಶಲತೆಯ ಪ್ರತೀಕವಾಗಿದೆ. ಹಾಗೆ ಈ ಮ್ಯಾಗ್ನೆಟ್ ಎಷ್ಟು ಶಕ್ತಿಶಾಲಿಯಾಗಿತ್ತು ಎಂದರೆ ಸಮುದ್ರದಲ್ಲಿ ಬರುತ್ತಿದ್ದ ಹಡಗುಗಳ ಕಾಂಪಸ್ ಕೂಡ ಮ್ಯಾಗ್ನೆಟಿಕ್ ಎನರ್ಜಿಯಿಂದ ಸರಿಯಾಗಿ ಕೆಲಸ ಮಾಡುತ್ತಿರಲಿಲ್ಲ. ಇದೇ ಕಾರಣ ವಿದೇಶಿ ವ್ಯಾಪಾರಿಗಳು ಹಾಗೂ ಆಕ್ರಮಣಕಾರರ ಜ್ಞಾನ ಈ ಮಂದಿರದ ಕಡೆ ಬಂತು. ಅದರಿಂದ ಪೋರ್ಚುಗೀಸ್ ನಾವಿಕರು ಈ ಸ್ಥಳವನ್ನು ಕಪ್ಪು ಪಾಗ್ರ ಅಥವಾ ಕಾಲಪಗೋಡ ಎಂದು ಹೆಸರನ್ನು ನೀಡಿದ್ದರು. ನಂಬುತ್ತಾರೆ ಪೋರ್ಚುಗೀಸ್ ನಾವಿಕರು ತಮ್ಮ ಕಾಂಪಾಸ್ಗಳನ್ನು ಉಳಿಸಿಕೊಳ್ಳಲು ದೇವಾಲಯದ ಗೋಪುರದ ಮೇಲೆ ಇದ್ದ ಆ ಮ್ಯಾಗ್ನೆಟ್ ಕಲ್ಲನ್ನು ತೆಗೆದರು. ಹಾಗೆ ಅವರು ಇದನ್ನು ತಮ್ಮ ಹಡಗಿನಲ್ಲಿ ಇಟ್ಟುಕೊಂಡು ಅವರ ದೇಶಕ್ಕೆ ತಾಂಡು ಹೋಗಿದ್ದಾರೆ. ಆದರೆ ಈ ಮ್ಯಾಗ್ನೆಟ್ ಕಲ್ಲನ್ನು ತೆಗೆದ ನಂತರ ಆ ದೇವಾಲಯದ ಸಂತುಲನ ಹಾಳಾಗಿ ಹೋಯಿತು. ಹಾಗೆ ಕಾಲದ ಅನುಸಾರ ದೇವಾಲಯ ಕ್ಷೀಣಿಸಲು ಆರಂಭಿಸಿತು. ಈ ಘಟನೆ ಇಂದಿಗೂ ಒಂದು ಇತಿಹಾಸದ ರಹಸ್ಯಗಳ ಭಾಗವಾಗಿದೆ. ಹಾಗೆ ದೇವಾಲಯ ಹಾಳಾಗುತ್ತಿರುವುದಕ್ಕೆ ಇನ್ನೊಂದು ಕಾರಣ ಕೂಡ ಕೊಡುತ್ತಾರೆ.
ಸಾವಿರದ ಒಂಬೈನೂರ ಅರವತ್ತೆಂಟರ ಆಸುಪಾಸಿನಲ್ಲಿ ಬೆಂಗಾಲ್ನ ಸುಲ್ತಾನರ ಒಬ್ಬ ಮುಸ್ಲಿಂ ಜನರಲ್ ಕಾಲಪಹಾಡ್ನು ಒಡಿಶಾದ ಹಲವಾರು ದೇವಾಲಯವನ್ನು ನಾಶ ಮಾಡಿದ್ದ. ಈ ಮಂದಿರಗಳಲ್ಲಿ ಇದು ಕೂಡ ಒಂದಾಗಿತ್ತು ಎಂದು ನಂಬುತ್ತಾರೆ. ಇದೇ ಸಮಯದಲ್ಲಿ ಕೊನಾರ್ಕ್ನ ಸೂರ್ಯ ದೇವಾಲಯದ ಪೂಜಾರಿಯರು ಸೂರ್ಯದೇವನ ಮೂರ್ತಿಯನ್ನು ತೆಗೆದು ಮರಳಿನಲ್ಲಿ ಮುಚ್ಚಿಟ್ಟರು. ಅದಾದ ಮೇಲೆ ಈ ಮೂರ್ತಿಯನ್ನು ಪೂರಿಗೆ ಕಳಿಸುತ್ತಾರೆ. ಅಲ್ಲಿ ಜಗನ್ನಾಥ್ ಮಂದಿರದ ಒಳಗೆ ಇಂದ್ರ ಮಂದಿರದಲ್ಲಿ ಸ್ಥಾಪನೆ ಮಾಡುತ್ತಾರೆ. ಕೆಲವರು ನಂಬುತ್ತಾರೆ ಡೆಲ್ಲಿಯ ರಾಷ್ಟ್ರೀಯ ಸಂಗ್ರಹಾಲಯದಲ್ಲಿ ಸೂರ್ಯದೇವನ ಮೂರ್ತಿಯನ್ನು ಇಡಲಾಗಿದೆ, ಅದನ್ನು ಕೊನಾರ್ಕ್ ಸೂರ್ಯ ಮಂದಿರದ ವಿಗ್ರಹವೆಂದು ಭಾವಿಸುತ್ತಾರೆ. ಈ ರಹಸ್ಯದ ಪರ ಇಂದಿಗೂ ಚರ್ಚೆಯಲ್ಲಿದೆ. ನಾವು ಇಂದಿನ ದೇವಾಲಯವನ್ನು ನೋಡಿದರೆ ಇದು ಕೇವಲ ನಂಬಿಕೆ ಹಾಗೂ ವ್ಯಾಪಾರದ ಸಾಧನೆಯಂತೆ ಮಾರ್ಪಟ್ಟಿದೆ. ಪ್ರತಿ ದೇವತೆಗಳ ಮೂರ್ತಿಯನ್ನು ಸಂದರ್ಶಕರ ಅನುಕೂಲಕ್ಕೆ ಅನುಗುಣವಾಗಿ ವಿಗ್ರಹವನ್ನು ಇರಿಸಲಾಗಿದೆ. ಹಾಗೆ ಪ್ರತಿ ಮೂರ್ತಿಯ ಹತ್ತಿರ ಒಂದು ಕಾಣಿಕೆ ಹುಂಡಿ ಇಟ್ಟಿರುತ್ತಾರೆ, ಯಾಕಂದ್ರೆ ಭಕ್ತರು ಸ್ವಲ್ಪ ಹಣವನ್ನು ಹಾಕಲೆಂದು. ಆದರೆ ನೀವು ಐನೂರರಿಂದ ಆರುನೂರು ವರ್ಷದ ಹಳೆಯ ದೇವಾಲಯವನ್ನು ನೋಡಿದರೆ ಇವೆರಡರ ನಡುವೆ ಬಹಳ ದೊಡ್ಡ ಅಂತರವಿದೆ. ಕೊನಾರ್ಕ್ನಂತಹ ದೇವಾಲಯವನ್ನು ಕೇವಲ ನಂಬಿಕೆಗಳಿಗಷ್ಟೇ ನಿರ್ಮಿಸಿರಲಿಲ್ಲ. ಇದೊಂದು ಎನ್ಸೈಕ್ಲೋಪೀಡಿಯಾ, ಮ್ಯೂಸಿಯಂ ಹಾಗೂ ವಿಶ್ವವಿದ್ಯಾಲಯದ ಸಮಾನವಿತ್ತು. ಇದನ್ನು ಜನರಿಗೆ ಶಿಕ್ಷಣ ಕೊಡುವ ದೃಷ್ಟಿಯಿಂದ ನಿರ್ಮಿಸಿದ್ದರು. ಇದರಿಂದ ಕೊನಾರ್ಕ್ ದೇವಾಲಯವನ್ನು ಕೇವಲ ಹಿಂದೂಗಳ ದೇವಾಲಯ ಎನ್ನುವುದು ಸರಿಯಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿ ಧರ್ಮದ ಜನರು ಬಂದು ಏನನ್ನಾದರೂ ಕಲಿಯಬಹುದಿತ್ತು. ಸ್ನೇಹಿತರೆ, ಇದಾಗಿತ್ತು ಕೊನಾರ್ಕ್ ಸೂರ್ಯದೇವನ ದೇವಾಲಯದ ಇತಿಹಾಸ, ರಹಸ್ಯ ಹಾಗೂ ಪ್ರಾಚೀನ ಭಾರತದ ಉನ್ನತ ತಂತ್ರಜ್ಞಾನದ ಆಧಾರದ ವಿಷಯಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ಥರದ ಮತ್ತಷ್ಟು ರೋಚಕ ಕಥೆಗಳನ್ನು ಹೊತ್ತು ತರುತ್ತೇನೆ. ಧನ್ಯವಾದಗಳು.